ರಾಜಸೀಮೆಯೆಂದ ಗೋಪಾಲಿ ರಾಜನಿಂದ ಅನ್ನದಾವ ಪಡೆದುಕೊಂಡರು ಕೊರಗಿಗೆ
ಸ್ವಾಮಿ ಪ್ರಭಾವತಿಯ ಪ್ರಣಾಮಗಳು.
ಎದ್ದೇಳು.
ಎಂದಿನಂತೆ ನಮ್ಮ ಅಂತಃಪುರಕ್ಕೆ ಬಂದಿದ್ದೀರಿ.
ಹ್ಮ್.
ಬರುವ ವೇಳೆಯಲ್ಲಿ ಅಂದಣವನ್ನು ಏರಿ ಬಂದಿದ್ದೀರಿ.
ಹ್ಮ್.
ಜಟ್ಟಿ ಜಲ್ಲಣವನ್ನು ಬಿಗಿದುಕೊಂಡಿದ್ದೀರಿ.
ಹ್ಮ್.
ಕೈಯಲ್ಲಿ ಧನುಷರಾಯುಧವನ್ನು ಹಿಡಿದಿದ್ದೀರಿ.
ಹ್ಮ್.
ಕಾಂತ, ಯಾರೊಂದಿಗೂ ಕಾಳಗಕ್ಕೆ ಹೊರಟ ಹಾಗಿದೆ, ಎಲ್ಲಿಗೆ ಪಯಣ?
ನಳಿನಾಕ್ಷಿ,
ನಳಿನಾಕ್ಷಿ ಕೇಳೆಗಾರೆ.
ಕೇಳು.
ಆ ಆ, ಆ, ಆ. ನಳಿನಾಕ್ಷಿ ಕೇಳೆಗ,
ಕೇಳು.
ಕರದೊಡನೆ ಕೆಲಸ ಕೈಗೊಳ್ಳಲು ಬೇಗ.
ಆ ಪಾರ್ಥನಲ್ಲಿ.
ಕಳವಳಿಸಬೇಡ ಮನದಿ, ಕಳವಳಿಸಬೇಡ ಮನದಿ, ಕುಂದಿಸಲು ಬಿಡುವ ನನ್ನ ಮನದೇ.
ಹ್ಮ್.
ನಳಿನಾಕ್ಷಿ ಕೇಳೆ.
ನಳಿನಾಕ್ಷಿ ಪ್ರಭಾವತಿ, ಮುಸ್ಸಂಜೆಯ ಸಮಯದಲ್ಲಿ ಗಂಡನಾದವ ಎಷ್ಟೊತ್ತಿಗೆ ಮನೆಗೆ ಬರ್ತಾನೆ?
ಸ್ವಾಮಿ. ಹ್ಮ್.
ಹೆಂಡತಿಯಾದವಳು ಕಾತುರದಿಂದ ಕಾಯ್ತಾ ಇರ್ತಾಳೆ.
ಹೌದು.
ಆದರೆ ನನ್ನ ಬರುವಿಕೆಯನ್ನು ಕಂಡಾಗ ನಿನ್ನ ಮನದಲ್ಲಿ ಆಶ್ಚರ್ಯವಾಗ್ತಾ ಇದೆ.
ನಿಜ ಸ್ವಾಮಿ.
ಹಸ್ತಿನಾವತಿಯಿಂದ ಒಂದು ತುರಗ ನಮ್ಮ ಈ ಚಂಪಕಾವತಿಗೆ ಬಂದಿದೆ.
ಹ್ಮ್.
ಅದರ ಹಣೆಯಲ್ಲಿದ್ದಂತಹ ಲಿಖಿತವನ್ನೇ ವಾಚಿಸಿ ತುರಗವನ್ನು ಲಯದಲ್ಲಿ ಬಂಧಿಸಿದ್ದಾರೆ.
ಹಾ.
ನಾಳೆ ಸೂರ್ಯ ಉದಯಿಸುವಂತಹ ಸಮಯದಲ್ಲಿ ಎಲ್ಲರೂ ಸಮರಂಗಕ್ಕೆ ಸಿದ್ಧರಾಗಬೇಕೆಂದು ಡಂಗುರವನ್ನು ಸಾರಿದ್ದಾರೆ.
ಹೌದೇ?
ತಪ್ಪಿದವರಿಗೆ ಸರಿಯಾದಂತಹ ಶಿಕ್ಷೆಯನ್ನು ಕೊಡ್ತಾರಂತೆ.
ಹ್ಮ್.
ಒಂದು ವೇಳೆ ಮನೆಯ ಮಗನ ಅಂತ ನಾನು ಕೂಡ ಹಿಂದಕ್ಕೆ ಉಳಿದಂತಾದರೆ ನನಗೆ ಕೂಡ ಶಿಕ್ಷೆಯನ್ನು ಕೊಡ್ತಾರೆ.
ಹ್ಮ್.
ಇಷ್ಟೆಲ್ಲ ಡಂಗುರವನ್ನು ಸಾರಿದವರು ಯಾರು ಗೊತ್ತೇ?
ಯಾರು?
ನಿನ್ನ ಮಾವ, ನನ್ನ ಅಪ್ಪನ ಅಂತ ಹಂಸಧ್ವಜ.
ಹ್ಮ್.
ಆದ್ದರಿಂದ ಪಾರ್ಥನಲ್ಲಿ ಹೋರಾಡೋದಕ್ಕೆ ಬೇಕಾಗಿ ನಾನು ಹೊರಬಿದ್ದಿದ್ದೇನೆ. ನನ್ನನ್ನು ನೀನು ಕಳುಹಿಸಿಕೊಡ್ಬೇಕು.
ಪಾರ್ಥ ಪಾರ್ಥನೊಡನೆ ಹೋರಾಟವೆಂಬುದಾಗಿ ಹೇಳುತ್ತಾ ಇದ್ದೀರಿ.
ಹಾ.
ಅವನಿಗೆ ಸಾರಥಿಯಾಗಿ ಶ್ರೀಕೃಷ್ಣ ಪರಮಾತ್ಮ ಇದ್ದಾನೆ.
ಹ್ಮ್.
ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಮಾತಾದರೂ ಹೇಗೆ?
ಹ್ಮ್.
ಮಮ ಪ್ರಾಣ ಹಿ ಪಾಂಡವ, ಅರ್ಧ ನನ್ನ ಪ್ರಾಣಗಳೇ ಪಂಚಪಾಂಡವರಾಗಿದ್ದಾರೆ ಎಂಬುದಾಗಿ.
ಹ್ಮ್. ಹ್ಮ್.
ಅವನಿರುವ ವೇಳೆಯಲ್ಲಿ ನಮಗೆ ಜಯಸಿರಿ ಲಭಿಸಬಹುದೇ?
ಹ್ಮ್. ಪ್ರಭಾವತಿ, ಮೂಗನ್ನು ಹಿಡಿದಾಗ ಮುಖ ಯಾವ ರೀತಿ ಬರ್ತದೋ ಅದೇ ರೀತಿ ನಾನು ಪಾರ್ಥನಲ್ಲಿ ಹೋರಾಡುವಂತಹ ಸಮಯದಲ್ಲಿ ಕೃಷ್ಣ ಬಂದೇ ಬರ್ತಾನೆ.
ಹ್ಮ್. ಹ್ಮ್.
ನಮ್ಮವರೆಲ್ಲ ಕಾತುರಲ್ಲಿ ಕಾಯ್ತಾ ಇರ್ತಾರೆ ಆ ಪರಮಾತ್ಮನ ದರ್ಶನವನ್ನು ಪಡಿಬೇಕಂತ.
ಆ. ಹ್ಮ್.
ನನ್ನ ಕೂಡ ಮನದ ಉದ್ದೇಶ. ಹೋಗಿ ಬರ್ತೇನೆ.
ಸಂತೋಷ.
ಯಾದವನೇ ಬಾಗುರು ಮಾನವ ಬಾರೋ, ಸೋದರ ಮಾವನ ಮಗನರೆ ಯಶೋಧ ಕರ್ಣರೇ ನೀ ಬಾರೋ.